ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ.
ಸ್ವಾಗತ.
ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಮೊಬೈಲ್ ಕ್ಯಾಮರಾ ಆನ್ ಮಾಡಿದ ತಕ್ಷಣ ನನ್ನ ಮಗ ಶುರು ಮಾಡಿದ್ದಾಯ್ತಾ. ಇವತ್ತು ಬೆಳಗ್ಗೆ ಬೆಳಗ್ಗೆ ಅಡುಗೆ ಮನೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಬೆಳಗ್ಗೆ ನಮಗೆ ತಿಂಡಿಗೆ ಎಂತ ಸ್ಪೆಷಲ್ ಅಂತ ಕೇಳಿದರೆ ಹಲಸಿನ ಕಾಯಿ ದೋಸೆ ಪ್ಲಸ್ ಹಲಸಿನ ಹಣ್ಣಿನ ದೋಸೆ ಆಯಿತಾ. ಹಾಗಾಗಿ ಎರಡು ಬಗೆಯ ದೋಸೆ ನಮಗೆ ಇವತ್ತು. ಇವಳಿಗೆ ಅವನು ಮುಟ್ಟಬಾರ್ದು, ಮುಟ್ಲಿಕ್ಕೆ ಬಂದ ತಕ್ಷಣ ಅಂತ ಹೇಳಲಿಕ್ಕೆ ಶುರು ಮಾಡ್ತಾಳೆ. ನಾನಿಲ್ಲದಿದ್ರೆ ಅವನು ಎಂತ ಮಾಡಿದ್ರು ಆಗ್ತದೆ ಆಟ ಆಡುವಾಗ. ನೋಡಿ ಅತ್ತೆ ಇಲ್ಲಿದ್ದಾರೆ. ನಮ್ಮ ದೋಸೆ ಎಲ್ಲ ಎರ್ದಾಯ್ತು, ಪುಟ್ಟಕ್ಕನಿಗೆ ತಿಂಡಿ ತಿಂದಾಯ್ತು. ಇನ್ನು ನಾನು, ಅತ್ತೆ, ಭಾರ್ಗವ ತಿಂಡಿ ತಿನ್ನಲಿಕ್ಕೆ ಬಾಕಿ.
ತಾಯಿ.
ಇವತ್ತು ದೋಸೆಗೆ ನಮಗೆ ಅದಕ್ಕೆ ನೆಂಚಿಕೊಳ್ಳಿಕ್ಕೆ ಎಷ್ಟು ಬಗೆ ಉಂಟು ಗೊತ್ತುಂಟಾ? ಇದು ಹಲಸಿನ ಹಣ್ಣು ಬೇಯಿಸಿದ್ದಾಯ್ತಾ, ಕೊಚ್ಚಿ ಬೇಯಿಸಿದ್ದು ಬೆಲ್ಲ ಹಾಕಿ. ನೆಕ್ಸ್ಟ್ ಕೊಟ್ಟಿಗೆ ಮಾಡಲಿಕ್ಕೆ ಏನಾದರೂ ಆಗ್ತದೆ ಅದು. ನೆಕ್ಸ್ಟ್ ಇಲ್ಲಿ ಜೇನು. ಈ ಜೇನು ನನ್ನ ದೊಡ್ಡ ಅತ್ತಿಗೆ ಮನೆಯಿಂದ, ಅವಳೇ ಮಾಡುದಾಯ್ತಾ, ಪೆಟ್ಟಿಗೆ ಜೇನು ಅದು. ಅವಳ ಮನೆಯಿಂದ, ದೊಡ್ಡತ್ತೆ ಶುಭ ಗೌರಿ ಮುಂಡುಗಾರು.
ಯಾರು ಮಾಡಿದ್ದದು? ಮುಂದಕ್ಕೆ ಮಾಡಿ.
ಹಾಂ ಹಾಂ ಮುಂಡುಗಾರು ಮಾಡಿದ್ದಲ್ಲ, ದೊಡ್ಡತ್ತೆ ಮಾಡಿದ್ದು. ಇದು ಸಾಂಬಾರು, ಹಲಸಿನಕಾಯಿದೆ ಸಾಂಬಾರು ಆಯಿತಾ. ಇದು ಚಟ್ನಿ, ಹಲಸಿನಕಾಯಿದಂತಲ್ಲ, ತೆಂಗಿನಕಾಯಿ ಚಟ್ನಿ.
ದೊಡ್ಡತ್ತೆ ಮಾಡಿದ, ಬಾವದಮ್ಮ ಮಾಡಿದ.
ಹಾಂ, ಭಾವನಮ್ಮ. ಇದು ರವೆ ಬೇಕಾದರೆ ಅಂತ. ಇಲ್ಲಿ ಪಕ್ಕದಲ್ಲಿ ದೋಸೆ. ಇಲ್ಲಿ ನೋಡಿ ಭಾರ್ಗವ ತಿಂತಾ ಇದ್ದಾನೆ. ಅದು ನಮ್ಮೊಟ್ಟಿಗೆ ಕೂತಿನ್ನು ಹೇಳುದೆಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ಇಲ್ಲಿ ಪುಟ್ಟಕ್ಕ ನೋಡಿ, ಅವಳ ಕೈಯಲ್ಲಿ ರಸ್ಕ್, ಅವಳಿಗೆ ತಿಂದಾಗಿದೆ. ಹಾಲಿಗೆ ಅದ್ದಿ ರಸ್ಕು ತಿನ್ನುದು ಅವಳಿಗೆ. ಇಲ್ಲಿ ಅತ್ತೆ. ನಮ್ಮದು ಒಂದು ರೌಂಡ ಮಕ್ಕಳಿಗೆಲ್ಲ ಸೆಟಪ್ ಆಗುವಾಗ ನನ್ನ ಅತ್ತೆಗೆಲ್ಲ ತಿಂದಾಗ್ಬೋದು, ನಾನಿವತ್ತು ಬಾಕಿ ಆಗ್ತೇನೆ ಅಷ್ಟೇ. ಈ ಮಳೆಗಾಲದಲ್ಲಿ ಏನಾದರೂ ತಿನ್ನುವ ಅಂತ ಆಗೋದು ಸಹಜ ಆಯಿತಾ. ಅದಕ್ಕೆ ನಾನೆಂತ ಮಾಡಿದ್ದೇನೆ ಅಂತ ಹೇಳಿದ್ರೆ, ಹಲಸಿನಕಾಯಿ ಬೇಳೆ ಉಂಟಲ್ಲ, ಅದನ್ನು ಗುದ್ದಿ ಬೇಯಿಸಿದ್ದು ಉಪ್ಪು ಹಾಕಿ, ಇದನ್ನು ತಿನ್ನಲಿಕ್ಕೆ ಉಂಟಲ್ಲ ಸೂಪರ್ ಆಗ್ತದೆ ಆಯಿತಾ. ಹಲಸಿನಕಾಯಿ ಬೇಳೆಯಲ್ಲಿ ಬೇರೆ ಬೇರೆ ನಮೂನೆ ಸಿಹಿ ಮಾಡಲಿಕ್ಕಾಗ್ತದೆ, ಸಾರು ಮಾಡಲಿಕ್ಕಾಗ್ತದೆ, ಸಾಂಬಾರು ಮಾಡಲಿಕ್ಕಾಗ್ತದೆ, ಇನ್ನು ಎಂತೆಂಥದೋ ಮಾಡಲಿಕ್ಕಾಗ್ತದೆ ಆಯಿತಾ. ನೋಡುವ ಮುಂದಿನ ದಿವಸದಲ್ಲಿ ಒಂದೊಂದು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ನಮ್ಮ ಮನೆಯಲ್ಲಿ ಮಾಡುವಂಥದ್ದನ್ನು.
ನನ್ನ ಮಗಳಿಗೆ ಆಗಲಿ ಮಗನಿಗೆ ಆಗಲಿ ಇಬ್ಬರಿಗೆ ಸಹ, ಫಸ್ಟ್ ಮಗನಿಗೆ ಆಯಿತಾ, ಬೇಳೆ ಅಂತ ಹೇಳಿದ್ರೆ ಭಾರಿ ಇಷ್ಟ. ಆಮೇಲೆ ಮಗಳು ಬಂದದ್ದಲ್ಲ, ಅವಳಿಗೆ ಸಹ ಇಷ್ಟ ಆಗ್ತದೆ. ಈ ಥರ ಉಪ್ಪು ಹಾಕಿ ಬೇಯಿಸಿ ಕೊಟ್ಟರೆ ಚಂದ ತಿಂತಾರೆ. ನನಗೆ ಸಹ ಬೇಸಿಕಲಿ ಇಷ್ಟವೇ. ಹಾಗಾಗಿ ಒಂದು ಸ್ವಲ್ಪ ಬೇಳೆಯನ್ನು ಬೇಯಿಸಿಟ್ಟದ್ದು. ಎಷ್ಟು ಜನರಿಗೆ ನೆನಪುಂಟು, ನಾವು ಸಣ್ಣದಿರ್ಬೇಕಿದ್ರೆ ಶಾಲೆಗೆ ಸಾಂತಣಿ ಅಂತ ಹೇಳ್ತಿದ್ದೆವು, ಕರೆಕ್ಟ್ ಅಲ್ಲ? ಸಾಂತಣಿ, ಈ ಹಲಸಿನಕಾಯಿ ಬೇಳೆಯನ್ನು ಬೇಯಿಸಿ ಉಪ್ಪು ಹಾಕಿ ಆಮೇಲೆ ಬಿಸಿಲಲ್ಲಿ ಚಂದ ಒಣಗಿಸೋದು, ಗಟ್ಟಿ ಆಗ್ತದೆ. ಅದನ್ನು ತಿನ್ನಲಿಕ್ಕೆ ಎಂಥ ರುಚಿ ಗೊತ್ತುಂಟಾ? ನಾನು 1ರಿಂದ 7ನೇ ತನಕ ಗೌರ್ಮೆಂಟ್ ಶಾಲೆಗೆ ಹೋದದ್ದು. ಸಾಧಾರಣವಾಗಿ ಇಂಥದ್ದನ್ನೆಲ್ಲ ತರೋದು ಗೌರ್ಮೆಂಟ್ ಶಾಲೆ ಮಕ್ಕಳು. ಇನ್ನೊಂದು ಪುಳಿಕಟ್ಟೆ. ಪುಳಿಕಟ್ಟೆ ಅಂತ ಹೇಳಿದ್ರೆ ಹುಳಿ ಬೀಜ ಉಂಟಲ್ಲ, ವಾಟೆ ಹುಳಿಯ ಬೀಜ, ಅದನ್ನು ಹುರಿದು ತಿನ್ಲಿಕ್ಕಾಗ್ತದೆ, ಅದು ಸಹ ಸೂಪರ್ ಆಗ್ತದೆ. ಈ ಪುಳಿಕಟ್ಟೆ, ಆಮೇಲೆ ಸಾಂತಣಿ, ವಾಟೆ ಹುಳಿ, ಮಾವಿನ ಮಿಡಿ ಎಂತೆಲ್ಲ ಸಿಗ್ತದೆ ಅದನ್ನೆಲ್ಲ ಈ ಗೌರ್ಮೆಂಟ್ ಶಾಲೆ ಮಕ್ಕಳೇ ಶಾಲೆಗೆ ತಂದು ತಿಂದು ಎಂಜಾಯ್ ಮಾಡ್ತಿದ್ದದ್ದಾಯ್ತಾ? ಏನು ಹೇಳ್ತೀರಾ? ಭಾರ್ಗವನಿಗೆ ಬೇಡ ಅಲ್ಲ?
ಬೇಕು.
ಎಂತಕ್ಕೆ ಬೇಡ ಅಲ್ಲ? ಬೇಡ ನಿನಗೆ. ಈಗ ಬಿಸಿದ್ ಮಗ ಇದ. ಹಾ, ಎಷ್ಟು ಚಂದ ಬಾಯಿ ಹೊಡಿತಾನೆ. ಬೇಡಲ್ಲ?
ಬೇಕು.
ಇನ್ನು ಏನಾಗೆ ತಂಗೆಗೆ? ಹಾಂ, ಹ್ಞೂ, ಮತ್ತೆ ಯಾರಿಗೆ? ಎಲ್ಲರಿಂಗೆ.
ಎಲ್ಲರಿಗೂ
ಹ್ಞೂ ಹ್ಞೂ ಹ್ಞೂ.
ಅಮ್ಮ ಚೌಕಿಗೆ ಬದು ಗೊತ್ತು ಬೇಕು.
ತೋರ್ಸು ನೋಡಿ, ನಮ್ಮ ಫೇಮಸ್ ಲಾಲಿಪಾಪ್ ತಿನ್ನುವ ಸಾಧನ ಭಾರ್ಗವನದ್ದು. ಪುಟ್ಟಕ್ಕ ನಿದ್ದೆ ಮಾಡಿದಾಳೆ ಆಯ್ತಾ. ನಾನು ಮತ್ತೆ ಭಾರ್ಗವ ರಾಮ ಭಟ್ಟ MACHIMALE ಕೇಪಳ ಹೂ ಕೊಯ್ಲಿಕ್ಕೆ ಬಂದಿದ್ದಾವೆ. ನಮಗೆ ಶುಕ್ರವಾರ, ಪ್ರತಿ ಶುಕ್ರವಾರ ಆಮೆ ಸೂತಕಗಳನ್ನು ಹೊರತುಪಡಿಸಿದ ಶುಕ್ರವಾರ
ಅಮ್ಮ ಇದು ಅರಳೆ ಕಷ್ಟೇ.
ಬಿಟ್ಟು ಮತ್ತೆ ಎಲ್ಲ ಶುಕ್ರವಾರ ಉಂಟಲ್ಲ, ನಮಗೆ ಈ ಕೇಪುಳ ಹೂ ಬೇಕೇ ಬೇಕಾಯ್ತಾ. ಶುಕ್ರವಾರ ಪೂಜೆಗೆ, ರಾತ್ರಿ ದುರ್ಗಾ ಪೂಜೆ ಉಂಟಲ್ಲ, ಅದಕ್ಕೆ ನಮಗೆ ಈ ಕೇಪುಳ ಹೂ ಬೇಕೇ ಬೇಕು. ಮಳೆಗಾಲದಲ್ಲಿ ಸಿಗೋದು ಹುಡುಕೋದು ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲ ಅಂತ ಆಗಲಿಲ್ಲ, ಇಷ್ಟವರೆಗೆ ಸಿಕ್ಕಿದೆ. ಎಲ್ಲಿಯಾದರೂ ಸಿಗಲೇ ಇಲ್ಲಪ್ಪ, ಎಂತ ಮಾಡ್ತೀರಿ ಅಂತ ಒಂದು ಪ್ರಶ್ನೆ ಬಂದರೆ, ಕೆಂಪು ಅಕ್ಕಿ ಕಾಳು ಹಾಕಿ ಪೂಜೆ ಮಾಡುವ ಕ್ರಮ ಉಂಟಂತೆ. ಹಾಗೆ ಹೇಳುವುದನ್ನು ನಾನು ಕೇಳಿದ್ದೇನೆ ಅಷ್ಟೆ. ಬಟ್ ದೇವರ ದಯೆಯಿಂದ, ದುರ್ಗೆಯ ವರಪ್ರಸಾದದಿಂದ ಶುಕ್ರವಾರ ಪೂಜೆಗೆ ಇಷ್ಟರವರೆಗೆ ಕೇಪುಳ ಹೂ ಇಲ್ಲ ಅಂತ ಆಗಲಿಲ್ಲ ನಾನು ಬಂದ ನಂತರ. ಸೊ ಈಗ ಕೇಪುಳ ಹೂ ಕೊಯ್ದುಕೊಂಡು ಹೋಗೋದು.
ಅಮ್ಮ ಇದ, ಅಮ್ಮ ಇದ.
Thank you, welcome ಹೇಳಕ್ಕೆ.
Thank you, welcome.
ಅವನ ಕುತ್ತಿಗೆಲ್ಲ ಎಷ್ಟು ಚೈನ್ ಉಂಟು ನೋಡಿ. 1, 2, 3. ಬೇಡ ಮಗ, ಒಂದೇ ಸಾಕು ಅಂತ ಹೇಳಿದ್ರು ಕೇಳುದಿಲ್ಲ, ಇದ್ದದ್ದನ್ನೆಲ್ಲ ಸುರ್ಕೊಳ್ತಾನೆ ನನ್ನ ಭಾರ್ಗವರಾಮ. ಇಲ್ಲ ಬಿಟ್ಟಕ್ಕೆ ಹೋಯ್ಕ ನಿನ್ನ.
ಬೇಡ.
ಒಮ್ಮೆ ಜಿಬ್ಬಾಯ್ತು ಅವನಿಗೆ.
ದೊಡ್ಡದು ಚಿಕ್ಕಿದ್ದ?
ದೊಡ್ಡದು ಸಿಕ್ಕಿಲ್ಲ, ಎಲ್ಲ ಸಣ್ಣ ಸಣ್ಣದೇ. ಸೊ ಕೇಪಳ ಹೂ ಕೊಯ್ದಾಯಿತು, ಮಳೆ ಬರ್ಲಿಕ್ಕೆ ಶುರುವಾಯಿತು. ಸ್ವಲ್ಪ ಬಿಸಿಲುಂಟಲ್ಲ ಅಂತ ಹೇಳಿ ಬಂದದ್ದಾಯ್ತಾ, ಬಟ್ ಇಲ್ಲ. ಒಂದು ಗಾದೆ ನೆನಪಾಗ್ತಾ ಉಂಟು, ಮಳೆಗಾಲದ ಬಿಸಿಲನ್ನು ಗಂಡನ ನಗುವನ್ನು ನಂಬಬಾರ್ದಂತೆ, ನಂಬಿದರೆ ಮೋಸವೇ, ಕೈ ಕೊಟ್ಟ ಹಾಗೆ ಅಂತೆ. ಎಕ್ಸ್ಪೀರಿಯನ್ಸ್ ಆಗ್ತಾ ಉಂಟು. ನನ್ನ ಅಜ್ಜಿ ಈ ಗಾದೆ ಮಾತನ್ನು ಹೇಳ್ತಾ ಇದ್ರು ಅಜ್ಜಿಯಲ್ಲಿ, ಇವತ್ತು ನನಗೆ ಅದರ ಅನುಭವ ಆಗ್ತಾ ಉಂಟು. ಕೇಪುಳ ಹೂ ಕೊಯ್ಲಿಕ್ಕೆ ಬಂದದ್ದು ಆಯಿತು ನನಗೆ ಕೊಯ್ದು, ಮೊಗ್ಗನ್ನು ಬಿಟ್ಟು ಹೂವನ್ನು ಮಾತ್ರ ಕೊಯ್ದದ್ದಾಯ್ತಾ. ಯಾಕೆಂತ ಹೇಳಿದರೆ ನೆಕ್ಸ್ಟ್ ವಾರಕ್ಕೆ ಬೇಕಲ್ಲ. ಹಾಗೆ ಅಲ್ಲಿ ಸಹ ಜುಗಾಡು, ಜುಗಾಡಲ್ಲ, ಬುದ್ಧಿವಂತಿಕೆ ಅದು.
ಚೀಚಿಲಿ ಬಂದೆ. ಚೀಚಿಲಿ.
ಒಳ್ಳೆ ಸಿಸಿ ಕಾಲು ನೋಡು, ತೊಳ್ಕೊಂಬ. ಇವನು ಮಳೆಯಲ್ಲಿ ಎಲ್ಲಿ ಆಟ ಆಡ್ಲಿಕ್ಕೆ ಸಿಗ್ತದೆ ಅಂತ ಕಾಯ್ತಾ ಇರ್ತಾನೆ. ನನ್ನ ಹಿಂದೆ ಬಂದದ್ದು, ಮುಂದೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟೊತ್ತು ಮಳೆಯಲ್ಲಿ ನೆನಿಬೋದಲ್ಲ. ನಾವು ಬರುವಾಗ ನೋಡಿ ಪುಟ್ಟಕಲ್ಲಿ ಎದ್ದು ಕೂತಿದ್ದಾಳೆ, ನೋಡ್ತಾ ಇದ್ದಾಳೆ. ಸುಬ್ಬಕ್ಕ ಬಂದಳೆ ಬಂದಳೆ ಸುಬ್ಬಕ್ಕ. ಆ ಎಂತವುಗಳ ಓ ಓ ಹೆಂಗ ಪೀಪಿ ಕೊಯ್ದು ಒಂದೆಡು, ಪೀಪಿ ಕೊಯ್ದು ಒಂದೆಡು. ಒಕ್ಕಾತ ಭುವನಂಗೆ ಏ
ನಮಸ್ತೆ ಕೊಂಡೆಪ್ಪ. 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 ಚೂರು ಚೂರು ಕೊಟ್ಟೆ.
ನೋಡಿ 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 ಕಳ್ಳ ಬುದ್ಧಿ.
ಇದು ಯಾವ ಫ್ಲೇವರು?
ಯಾವುದು ಹೇಳು? ಕೋಲ.
ಕೋಲಾ. ಇದು ಕೋಲಾ ಫ್ಲೇವರ್ ಅಂತ.
ಈಗ ಮೊನ್ನೆ ಹಲಸಿನಕಾಯನ್ನು ಉಪ್ಪಲ್ಲಿ ಹಾಕಿ ಆಯ್ತಲ್ಲ, ಈಗ ವಾಪಸ್ ಹಲಸಿನಕಾಯನ್ನು ಉಪ್ಪಲ್ಲಿ ಹಾಕಿಡುವ ಅಂತ ಹೊರಟಿದ್ದೇವೆ. ಇಲ್ಲಿ ಅತ್ತೆ ಹಲಸಿನಕಾಯಿ ಬೋಳು ಸಾರು ಮಾಡುವ ಇವತ್ತು ಅಂತ ಹೇಳಿ ಹಲಸಿನಕಾಯನ್ನು ಕೊರಿತಿದ್ದಾರೆ. ಇವತ್ತು ನಮಗೆ ಮಧ್ಯಾಹ್ನ ಊಟಕ್ಕೆ ಹಲಸಿನಕಾಯಿ ಸಾರು. ಬೇಯಿಸಿದ ಬೇಳೆಯನ್ನು ನೋಡಿ ಇಲ್ಲಿ ಪುಟ್ಟಕ್ಕ ಕೂತ್ಕೊಂಡು ತಿಂತಿದ್ದಾಳೆ, ನಿದ್ದೆಯಿಂದ ಎದ್ದಿದ್ಲಲ್ಲ ಹಾಗೆ. ನಾನಿಲ್ಲಿ ಚೂರು ಇಟ್ಕೊಂಡು ಕೂತಿದ್ದೇನೆ, ಇನ್ನು ಈ ಹಲಸಿನಕಾಯಿ ಸೊಳೆಯನ್ನು ಅಜಪ್ಪುದು ಅಂತ ಹೇಳಿ. ಹಾಗೆ ಭಾರ್ಗವನಿಗೆ ಕಿವಿಗೆ ಗಾಳಿ ಹೋಗಿದೆ, ಆಟ ಆಡ್ಲಿಕ್ಕೆ ಶುರು ಮಾಡಿದ್ದಾನೆ. ಪುಟ್ಟಕ್ಕನನ್ನ ಆಟ ಕೇಳಿದವನು ಹುಗ್ಗಾಟ ಆಟ ಆಡಿಕೊಂಡು. ಈಗ ಅಜ್ಜಿ ಎದ್ರು, ಅವನು ಸಲ್ಲಿಂದ ಹೇಳ್ಬೇಕಷ್ಟೆ, ವಿಧಿ ಇಲ್ಲ. ಕಣ್ಣು ಮುಚ್ಚಿರೆ ನಿನಗೆ ಕಾಣ್ತಿಲ್ಲ, ತಂಗೆಗೆ ಕಾಣ್ತಿಲ್ಲ ನಿನ್ನ.
ಕಳ್ಳೆಚ್ಚ ಎಲ್ಲಿ ನೀವು ವ್ಲಾಗ್ ನೋಡೋರಿಗೆ ಆಗ್ಬೋದಾಯ್ತು, ನಿಮ್ಮ ಮನೆಯಲ್ಲಿ ಎಂತ ಹಲಸಿನಕಾಯಿಯೇ ಮುಗಿಯೋದಿಲ್ವಾ ಅಂತ. ಮತ್ತೆ ಹಲಸಿನಕಾಯಿಯನ್ನೇ ತಿನ್ನುವುದಾ ಅಂತ ಕೇಳ್ಬೋದು ಅಂತ ಅತ್ತೆ ಪ್ರಶ್ನೆ. ನಮ್ಮ ಹಳ್ಳಿ ಕಡೆಗಳಲ್ಲೆಲ್ಲ ಹಾಗೆ ಆಯ್ತಾ ಸಾಧಾರಣ. ಆಯಾಯ ಸೀಸನಲ್ಲಿ ಎಂತೆಂಥ ಫಲ ಆಗ್ತದೆ ಅದನ್ನು ಕಂಪ್ಲೀಟ್ ಉಪಯೋಗ ಮಾಡದೆ ಹಳ್ಳಿಗರು ಬಿಡುವುದೇ ಇಲ್ಲ ಆಯ್ತಾ. ಪೇಟೆಯಲ್ಲಿ ಕೂತವರಿಗೆಲ್ಲ ಸತ್ಯ ಹೇಳಿ ಆಸೆ ಆಗೋದಿಲ್ವಾ ಈ ಹಲಸಿನಕಾಯಿ ಮಾವಿನಕಾಯಿ ಎಲ್ಲ ನೋಡುವಾಗ?
ಸಾಂಬಾರು ಮಾಡಬಾರ್ದಿದೆ.
ಬ್ರಾಹ್ಮಣರಂತೂ ಬಿಡುವುದೇ ಇಲ್ಲ ಅಂತ ಅತ್ತೆ ಡೈಲಾಗ್.
ಅಮ್ಮ, ಸಾಂಬಾರು ಮಾಡ್ಲಬಾರ್ದಿದೆ.
ಸಾಂಬಾರು ಮಾಡಲಿ, ಈ ಒಂದು ಬಟ್ಟೆಯನ್ನೇ ಹೊತ್ತುಕೊಂಡು ಹೋಗಿ ಓ ಅಲ್ಲಿ ಇಟ್ಟಿದ್ದಾನೆ ನೋಡಿ. ಅಷ್ಟನ್ನು ಸಾಂಬಾರು ಮಾಡಿದರೆ ಊರಿನವರು ಪರ ಊರಿನವರೆಲ್ಲ ಬರ್ಬೇಕಷ್ಟೆ ಮುಗಿಸ್ಲಿಕ್ಕೆ.
ಸಾಂಬಾರು ಮುಗೀತಿತ್ತು. ಸಾಂಬಾರು ಗೊಜ್ಜು ಮುಗಿತಿತ್ತು.
ಗೊಜ್ಜು ಎಳ್ಕೊಂಡು ಹೋಗೋಣ ಮಗ, ಗೀಟು ಬೀಳ್ತು ನೆಲಕ್ಕೆ, ಗೀಟು ಬೀಳ್ತು, ಎಳ್ಕೊಂಡು ಹೋಗೋಣ ಪ್ಲೀಸ್. ಅವನಿಗೇನಾದರೂ ಹೊತ್ತು ಹೋಗ್ಬೇಕೆ. ಸರಿ, ನಾನಿನ್ನು ಅಜಪ್ಲಿಕ್ಕೆ ಕೂತ್ಕೊಳ್ಳೋದು, ಇಲ್ಲದಿದ್ದರೆ ಆಗೋದಿಲ್ಲ ಇವತ್ತಿಗೆ. ಒಂದು ಬದಿ ಹಲಸಿನಕಾಯಿ ಬೋಳ್ ಸಾರು ಬೇಯ್ತಾ ಉಂಟಾ, ಇನ್ನೊಂದು ಬದಿ ಹಲಸಿನಕಾಯಿ ಪಲ್ಯ ಆಗ್ತಾ ಉಂಟು. ಅಂತೂ ನಾವು ಯಾವುದನ್ನು ಬಿಡುದಿಲ್ಲ ಆಯ್ತಾ. ಈ ವ್ಲಾಗಲ್ಲಿ ನಿಮಗೆ ಫುಲ್ ಹಲಸು ಮೇಳವೇ ಕಾಣಬಹುದು. ಯಪ್ಪ ಭಾರ್ಗವ. ಬಹುಶಃ ನಾವು ಈ ಬಾರಿ ಹಲಸಿನಕಾಯಿ ಪಲ್ಯ ಮಾಡಿದ್ದು ಕಡಿಮೆ ಇರಬೇಕು ಅಲ್ಲತ್ತೆ? ಹಲಸಿನಕಾಯಿ ತಾಳು ನಾವು ಮಾಡಿದ್ದು ಕಮ್ಮಿ ಅಲ್ಲ ಈ ಸರ್ತಿ, ಸಾಂಬಾರೇ ಹೆಚ್ಚು. ಬೋಳ್ ಸಾರು ಸಹ ಭಾರಿ ವಿರಳ ಅಂತ ಹೇಳಬಹುದು. ಈಗ ಒಂದು ವಾರದಿಂದ ಸ್ವಲ್ಪ ಹಲಸಿನಕಾಯಿ ಉಪಯೋಗ ಜಾಸ್ತಿ ಮಾಡಿದ್ದು, ಅಲ್ಲಿವರೆಗೆ ಭಾರಿ ಕಡಿಮೆ ಇತ್ತು. ಹಾಗೆ ನೋಡಿದರೆ ಈ ಸಲ ಗುಜ್ಜೆ ಉಪಯೋಗ ಸಹ ನಾವು ಕಡಿಮೆ ಮಾಡಿದ್ದು. ಈಗ ಸಂಜೆ ಆಗಿದೆ ಆಯಿತಾ. ಅತ್ತೆ ಇಲ್ಲಿ ಮುಳುಕುನಕ್ಕೆ ಹಿಟ್ಟು ಬೆರೆಸ್ತಾ ಇದ್ದಾರೆ. ಮುಳುಕುನ ಅಂತ ಹೇಳಿದರೆ ಸುಟ್ಟವು ಅಂತ ಕೂಡ ಕರೀತಾರೆ. ನಮ್ಮ ಸಾಗರ ಭಾಷೆಯಲ್ಲಿ ಸುಟ್ಟವು ಅಂತ ಕರೆಯೋದು ತಿಥಿ ದಿವಸ ಮಾಡೋದಕ್ಕೆ ಮಾತ್ರ. ಮತ್ತು ಬಾಕಿ ಅದರ ಹೊರತಾಗಿ ಈ ಥರ ಮಾಡ್ತೇವೆ ಅಂತ ಹೇಳಿದ್ರೆ ಮುಳುಕುನ ಅಂತ ಕರೆಯೋದಾಯ್ತಾ. ಸೊ ಈಗ ಮುಳುಕುನಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಹಲಸಿನ ಹಣ್ಣಿನ ಮುಳುಕುನ. ಈಗ ರಾತ್ರಿ ಶುಕ್ರವಾರದ ಪೂಜೆಗೆ ದೇವರಿಗೆ ನೈವೇದ್ಯಕ್ಕೂ ಆಗ್ತದೆ, ನಮಗೆಲ್ಲ ತಿನ್ನಲಿಕ್ಕೂ ಆಗ್ತದೆ ಅಂಥೇಳಿ. ಇವತ್ತು ನಮ್ಮ ಪಾಲಿಗೆ ನಗುವ ದಿವಸ. ಯಾಕಂತ ಹೇಳಿದ್ರೆ ಬೆಳಗ್ಗೆಯಿಂದ ಶುರುವಾಗಿದೆ ಹಲಸಿನ, ಹೌದು, ಹಲಸಿನ ಹಣ್ಣಿನ ದೋಸೆ, ಹಲಸಿನಕಾಯಿ ದೋಸೆ, ಮತ್ತು ಹಲಸಿನಕಾಯಿ ಸಾರು, ಬೋಳು ಸಾರು, ಹಲಸಿನಕಾಯಿ ಪಲ್ಯ, ಈಗ ಸಂಜೆ ದೇವರಿಗೆ ನೈವೇದ್ಯಕ್ಕೆ ಹಲಸಿನ ಹಣ್ಣಿನ ಮುಳುಕುನ. ಸಾಕಾ ಅಂತೂ.
ಮುಳುಕುನಲ್ಲ.
ಎಂಥದ್ದು
ನಾಳೆಗೆ ಗಸಿಗೆ.
ಮುಳ್ಕುನ ಆಯ್ತಾ? ನಾಳೆ ಬೆಳಗ್ಗೆ ಗಸಿ ಅದೊಂದು ಗಸಿ ಮಾಡ್ತಾರೆ ಆಯ್ತಾ ಅತ್ತೆ, ಹಲಸಿನಕಾಯ್ದು ಸೂಪರ್ ಆಗ್ತದೆ.
ಅಮ್ಮ ಬಾಗಿಲು ಬಂತು.
ಅದಕ್ಕೆ ಕೊರೆದು ಫ್ರಿಜ್ಜಲ್ಲಿ ಇಟ್ಟಿದ್ದಾರಂತೆ ಹಲಸಿನಕಾಯಿ, ಅದನ್ನು ಹೊರಗಡೆ ಅಂತ ಹೇಳ್ತಿದ್ದಾರಂತೆ. ಅಂತೂ ನಮ್ಮ MACHIMALE ಮನೆಯಲ್ಲಿ ಇವತ್ತಿಡೀ ಹಲಸಿನದ್ದೇ ಮೇಳ, ತರಹೇವಾರಿ ಅಡುಗೆಗಳು, ಒಟ್ಟು ಹಲಸು ಮೇಳ ಆಯ್ತಾ ಇವತ್ತಿಡೀ. ನಾನು ಸ್ನಾನ ಮಾಡಿ ಬಂದೆ, ಇನ್ನು ದೇವರಿಗೆ ನೈವೇದ್ಯಕ್ಕೆ ಇಡುವ ಅಂತ ಹೇಳಿ ಅತ್ತೆ ಮುಳ್ಕುನ ಕಾಯಿಸ್ತಾರೆ ಎಣ್ಣೆಯಲ್ಲಿ, ನಾನು ನೈವೇದ್ಯಕ್ಕೆ ಇಡುದು.
ಅಮ್ಮ ಇಲ್ಲಿ ನಾಡ. ಅಮ್ಮ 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 ಹಿಂಗಾರಿಕೊಂಡು ಹೋಗ್ಬೋದು.
ಯಾರು
ಮನುಷ್ಯ
ಯಾರು ಯಾರು ಹರಿದೊಂದಪ್ಪದು?
ಇಲ್ಲಿ ನಾಡ. ಮನುಷ್ಯ ಹಿಂಗೆ ಹಿಂಗೆ ಹಾರಿಕೊಂಡು ಹೋಗ್ಬೋದು, ಅಲ್ಲಿ ಕೆಳಗೆ ಜಾರಿ ಬಿದ್ದ.
ಮನುಷ್ಯನ? ಹಾ, ಇಬ್ಬರದ್ದು ಗೌಜಿ ಆಗ್ತಾ ಇತ್ತು ನಾನು ಸ್ನಾನ ಮಾಡಿ ಬರುವಾಗ.
ಅಂದ್ರೆ ತೋರ್ಸುತ್ತೆ.
ಇವಳಿಗೆ ಅವನು ಮುಟ್ಟಿದ್ರೆ ಆಗೋದಿಲ್ಲ, ಅವನೆಂತ ತಿನ್ಲಿಕ್ಕೆ ಕೊಟ್ರೆ ಆಗ್ತದೆ ಇವಳಿಗೆ.
ಆ ಹಿಂಗ್ ಹೆಂಗೆ ಬೀಳೋದು ತೋರ್ಸುತ್ತೆ.
ಅಲ್ಲೇ ಇದೆ.
ಅಮ್ಮ ಹೆಂಗೆ ಬೀಳೋದು ತೋರ್ಸುತ್ತೆ.
ಹೇ ಆತು ನೋಡ್ತೇನೆ ಇಲ್ಲು.
ಅಮ್ಮ ಹೆಂಗೆ ಬೀಳೋದು?
ಕೇಳ್ತಾ ಉಂಟ ಹೊರಗೆ ಶಬ್ದ. ಮಧ್ಯಾಹ್ನ ಮೇಲೆ 3 ಗಂಟೆಗೆ ಶುರುವಾಗಿದೆ ಮಳೆ, ಇನ್ನೂ ಕಂಪ್ಲೀಟಾಗಿ ಬಿಡಲಿಲ್ಲ ಗೊತ್ತುಂಟ, ಅಷ್ಟು ಜೋರು ಮಳೆ. ನಿಮ್ಮ ಊರಲ್ಲಿ ಹೇಗುಂಟು ಮಳೆಯ ಹವಾ? ನಂಗೊಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ.
ಇಲ್ಲ ಸೂಪರ್ ಆಗಿತ್ತು. ನನಗೊಂದು
ಹೆಂಗಾಯ್ತು ಮಗ ಮುಳ್ಕುನ?
ಸೂಪರ್ ಇದು.
ಮತ್ತಾಗ ವಾಸನೆ ಬತ್ತೊಳ್ಳಿದ್ದಾಡ. ಹಾಂ, ಈಗ ಬರೀ ಮಳೆ ಬರ್ತದೆ ಎಣ್ಣೆಲಿ ಕಾಸಿನ.
ಅದಾಗುವ.
ಮತ್ತೆ ಮುಳ್ಕುನ ನೋಡಿದ್ರಲ್ಲ, ಸೂಪರ್ ಆಗಿದೆ ಆಯ್ತಾ. ನನಗೆ ನಗು ಬರ್ತಾ ಉಂಟು, ಯಾಕೆ ಅಂತ ಹೇಳಿದ್ರೆ ಇವತ್ತಿನ ವ್ಲಾಗ್ ಫುಲ್ ಹಲಸಿನ ಮೇಳದ ಥರವೇ ಆಗಿ ಹೋಗಿದೆ. ಸೀಸನ್ ಅಲ್ವಾ, ಮೇಳ ನಡೀದೇ ನಡೀತದೆ. ಹಾಗೆ ಮಳೆ ನೆನೆಸಿದ್ರೆ ತಲೆ ಹಾಳಾಗಿದೆ ಆಯ್ತಾ. ಎಂತ ಒಂದೇ ಸಮನೆ ಬಿಡಾದೆ ಬರ್ತಾ ಉಂಟು. ಆದರೆ ಡೈಲಿ ಹವಾಮಾನ ಇಲಾಖೆ ಎಚ್ಚರಿಕೆ, ದಕ್ಷಿಣ ಕನ್ನಡ ಉಡುಪಿಗೆ ಇನ್ನು 24 ಗಂಟೆಯಲ್ಲಿ ಭಯಂಕರ ಮಳೆ ಬರ್ತದೆ ಅಂತ ಹಾಕಿದೆ. ತಲೆ ಬಿಸಿ ಆಗ್ತದೆ, ಇಲ್ಲದಿದ್ರೆ ಏನು ಕಡಿಮೆ ಇತ್ತಾ? ಭಯಂಕರವಿತ್ತು. ಇನ್ನೂ ಭಯಂಕರ ಅಂತ ಹೇಳಿದ್ರೆ ಎಂತ ಮಾಡ್ಲಿಕ್ಕೂ ಆಗುದಿಲ್ಲ. ಪ್ರಕೃತಿ ಮುನಿದರೆ ಅಂತ ಹೇಳಿ ತೋರಿಸ್ತಾ ಉಂಟು ಹೇಗಾಗ್ತದೆ ಅಂತ ಹೇಳಿ. ನಮ್ಮ ಅಬ್ಬರಕ್ಕೆ ಅದರ ಅಬ್ಬರ ಜೋರುಂಟು. ಇರಲಿ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ನನ್ನ ಪುಟ್ಟಕ್ಕ ಇಲ್ಲಿ ಒಂದು ಮುಳ್ಕುನ ಹಿಡ್ಕೊಂಡು ಬಂದಿದ್ದಾಳೆ, ಅದನ್ನು ತಿಂತಾ ಇದ್ದಾಳೆ.
ಹಾಗೆ ಇರಲಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.